ನೀವು ಹಂಗೆ ಇರ್ತೀರಾ?
ಅಕ್ಕ ಇವಡು మీ బదులుగా
ಸಾಲ್ವ್ చేస్తాడు.
ಸೊಳ್ಳೆ ವಾಸನೆ, ಸೊಳ್ಳೆ, ಎಷ್ಟು
ఏమక్క మీ బదులుగా మేమే అన్ని చెప్పే
ಯಾಕಿದು ಹಿಂಗೆ?
ಕಾಯಿಲೆಗಳು ಬರ್ತವೆ
ಸರ್ ಇದೆ ಈ
ಹಾ
ಹೇಳ್ರಿ.
ಇದ್ರಲ್ಲಿ ಈ ಮೋರಿದೆ ಸರ್, ತುಂಬಾನೇ ಈ ಮೇಡಮ್ ಅವ್ರು ಹೇಳೋದು
ಹಾ,
ಹೌದು
ಎಲ್ಲರಿಗೂ ಇಲ್ಲಿ ಯಾಕ ಏನ್ ಹೇಳಿದ್ರೆ ಅದು ಆ ತರ
ಈ ಏರಿಯಾಗೆ ಲೀಡರ್ ಇದ್ದಂಗೆ ಅಕ್ಕ,
ವಾ ಲೀಡ್ರು
ಲೀಡ್ರೆ ಲೀಡ್ರ್ ಇದ್ದಾಗೇನಿಲ್ಲ, ಲೀಡ್ರೆ
ಲೀಡ್ರೆ
ನಮ್ಗೆ ಲೀಡ್ರು ಏನು ಬೇಡ.
ನಮ್ ಗೌರವಕ್ಕೆ ಲೀಡ್ರ್ ಇಲ್ಲೆಲ್ಲ.
ಇಲ್ಲೆಲ್ಲ ನಮಗ್ ಲೀಡ್ರು ಎಕ್ನ.
ಹೌದು
ಹಾ,
ಅಣ್ಣ ಉಮಾಶಂಕರ್ ಸರ್, ಈ ಅಣ್ಣ ಇವ್ರು ಏಮಣ್ಣ ಅದು ರೆಡಿ చేపిస్తే సరిపోతుంది కదా.
అక్క మీ బదులుగా అన్ని చెప్పిండాము, అంతా రెడీ చేసినారు.
ಮೇಲೆ ಏನನ್ನ ಪ್ಯಾಕ್ ಮಾಡ್ಬಿಡ್ರಿ
ಒಂದು ನಿಮಿಷ ಸರ್, ಇದು ಅದೇ ಅವರು ಇದೊಂದು ಕ್ಲೀನ್ ಮಾಡಿಸಿ ಅದೇನು ಸ್ಲ್ಯಾಬ್ ಹಾಕ್ಸಿ ಅಂತ ಕೇಳ್ತಾ ಇದ್ದಾರೆ. ಇದು ಹೆಂಗ್ ಸರ್?
ಅಲ್ಲಿ ಓಪನ್ ಆದ್ರೆ ನೀರು ಇಲ್ಲಿ ಇಲ್ಲಲ್ಲ ಸರ್.
ಅಣ್ಣ ಅದೇ ಈಗ ಅದು ರೆಡಿ ಮಾಡಿ ಇದು ಕ್ಲೀನ್ ಮಾಡಿಸಿದ್ರೆ ಅದೇ ಅವ್ರು ಇದ್ರ ಮೇಲೆ ಒಂದು ಸ್ಲ್ಯಾಬ್ ಕೇಳ್ತಾ ಇದ್ದಾರೆ ಸರ್. ಸರ್ ಅರುಣ್ ಸರ್ ಎಷ್ಟು ಬೀಳುತ್ತೆ?
ಸರ್ ಅದೇ ಇದಕ್ಕೊಂದು ಎಸ್ಟಿಮೇಟ್ ಮಾಡ್ತೀವಿ ಸರ್, ಪೂರ್ತಿ ಕ್ಲೋಸಿಂಗ್ ಸ್ಲಾಬ್.
ಹಾ ಸರ್, ಯಾರು ಇದು? ನಮ್ಮ ಅರುಣ್ ಸರ್ ಅಣ್ಣ ಎಸ್ಟಿಮೇಷನ್. ಅರುಣ್ ಸರ್, ಅದೇ ಈಗ ಈಗ ಒಂದ್ ರೌಂಡ್ ಇದು ಹೆಂಗ್ ಕ್ಲೀನ್ ಮಾಡ್ಸೋದು ಈಗ?
ಅಲ್ಲ, ಮ್ಯಾನ್ಯುಯಲ್ ಕ್ಲೀನ್ ಮಾಡ್ತೀವಿ.
ಇವತ್ತು ಹಾಕ್ಬಿಡಿ, ಇವತ್ತು ಮ್ಯಾನ್ ಪವರ್ ಹತ್ತು ಗಂಟೆ ಮೇಲೆ ಮುಗಿದ್ಮೇಲೆ ಹಾಕಿ ಇದೊಂದು ರೌಂಡ್ ಕ್ಲೀನ್ ಮಾಡಿಸಿ. ಅವೆರಡು ಎಸ್ಟಿಮೇಷನ್, ಇದೊಂದು ಮ್ಯಾನ್ಯುವಲ್ ಸ್ಲ್ಯಾಬ್. ಅಕ್ಕ ಇದು ಕವರ್ ಸೇಪಿಸ್ತಾನಕ್ಕ ಈಟ್ನಿಂಗ್ ಕಿತ್ತಾಕೆ ಹೆಂಗ್ ಗೌರಮ್ಮಕ್ಕ నువ్వు నగಲ್ಲ. ಹಾ ಸರ್ ಇದು ಹಾಕೊಂಬಿಡಿ. ರಾಕು ರಾ
అక్క ఇప్పుడు
ಅಕ್ಕ ಇವಡು ಈ ಪಕ್ಕ ಈ ಪಕ್ಕ ಡ್ರೈನ್ಲೆ ಅದೇ ప్రాబ్లం అయితాండేది. తీపిస్తాను, వారం పొద్దునాళ్ళ వర్క్ స్టార్ట్ చేపిస్తాను.
అలా చేయనా మాకు మేము ఇన్నాళ్ళు నీళ్ళు ఎత్తి పోసుకొని ఎత్తి పోసుకొని
లేదక్క ఇప్పుడు
ಅವ್ರದ್ದು ಮನೆ ಸ್ವಂತ ಮನೆ ಅಲ್ಲಿ ಇದೆಯಣ್ಣ, ನೀರ್ ಬಂದ್ಬಿಡುತ್ತೆ ಅಂತಾನೆ ಇಲ್ಲಿ ತಂದವ್ರು
ఆ
బాడిగ
ಬಾಡಿಗೆಗೆ.
అక్క ఇప్పుడు
ఏమ్రా బాగుండవా?
నా కొడుకన్నా
ఓ ఛానల్ తకు వస్తా ఉండే.
ಅವ್ನು ತುಂಬಾ ಫೇಮಸ್ ಬಿಡಿ.
ఆ.
కరోనాలో మేము అప్పటి నుంచి ఇక్కడే ఉన్నాం, అంతకు ముందు నుంచే.
ఇది తీపిస్తానక్క,
అక్క ఇప్పుడు ఇంటి ముందర మోరీ చేపిస్తారు, మోరీకి ఇప్పుడు రెడీ చేయండి. ఆ దిక్కు మోరీ ఈ దిక్కు మోరీ, నీళ్ళు ఏడ ఉండేది ఇప్పుడు. ఇప్పుడు మీకు నీళ్ళు నిలిస్తే కదా ఇంట్లోకి వచ్చేది. ఇప్పుడు మోరీలు చేస్తే ఇప్పుడు మోరీలు చేస్తే నీళ్ళు ఏం నిలిచేలే, వెళ్ళిపోతుంది.
ఇంట్లోకి వచ్చి ఫుల్ అయిపోతుంటే ఎప్పుడు.
చేపిస్తానులేన్నా.
ఇప్పుడు అవుతుంది లేదా?
ಕೆ బి ಅವರು ಸರ್ ಒಂದು ನಿಮಿಷ ಬನ್ನಿ. ನೋಡಿ ಈಗ ಅಜ್ಜಿಗೆ ಪಾಪ ವಯಸ್ಸಾಗಿದೆ ನೋಡಿ, ಇವು ಹಿಂಗಿದ್ದು ಬೈ ಮಿಸ್ಟೇಕ್ ಯಾರಾದರೂ ಮುಟ್ಟಿದ್ರೆ ಏನಾದರೂ ಆದರೆ ಯಾರು ಜವಾಬ್ದಾರಿ ನೋಡಿ. ಇವೆಲ್ಲ ಏನು ಮಾಡ್ತೀರಿ ಅದಕ್ಕೆ? ಇದನ್ನು ತೆಗೆದೆಲ್ಲ ಸ್ವಲ್ಪ ಹೈಟಲ್ಲಾದರೂ ಹಾಕ್ತೀರಾ ಹೆಂಗೆ? ಅಲ್ಲ ಏನಿಲ್ಲ, ಬೈ ಮಿಸ್ಟೇಕ್ ಕತ್ಲಲ್ಲಿ ಮುಟ್ಗಿಟ್ಟಿದ್ರೆ ಏನೂ ಆಗಲ್ವಾ ಅಂತಿದ್ದು?
ಸರ್ ಅದೇನು ಸರ್ ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಏನಿಲ್ಲ ಸರ್, ನಾರ್ಮಲ್ ಇದೆ.
ಹಾಂ, ಆದರೂ ಯಾಕೆ ಸುಮ್ಮನೆ?
ಶಿಫ್ಟ್ ಮಾಡ್ಬೇಕಂದ್ರೆ ಮಳೆ ಬಂದಾಗ ಮತ್ತೆ ಸರ್ಕಿಟ್ ಆಗುತ್ತೆ ಸರ್.
ಹಾಂ, ಇದನ್ನು ಕ್ಲೋಸ್ ಗೀಸ್ ಮಾಡೋಕ್ಕಾಗಲ್ಲ ಸರ್.
ಇದೇ ಸೇಫ್ ಆಗಿದೆ. ಡಬ್ಬ ಹಾಕ್ಬೋದು ಸರ್, ಒಂದು ಸ್ಟೀಲ್ ಒಂದು ಡಬ್ಬ ಕವರ್ ಡಬ್ಬ ಹಾಕೊಂಬೋದು ಹಾಕ್ಕೊಡ್ತೇವೆ ಸರ್.
ಹಾಂ, ನಿಮ್ಮ ಹತ್ರ ಪ್ರಾವಿಷನ್ ಇದೊಂದು ಹಾಕ್ಕೊಡಿ.
ಸರ್
ಏನಿಲ್ಲ, ಈಗ ವಯಸ್ಸಾಗಿರೋರು ಇರ್ತಾರೆ, ಕತ್ಲಲ್ಲಿ ಮುಟ್ಗಿಟ್ಟಿದ್ರೆ ಏನಾದರೂ ಸಮಸ್ಯೆ ಆದರೆ ಇದೊಂದು ನೋಟ್ ಮಾಡಿ ಸರ್, ಮಾಡ್ಕೊಟ್ಬಿಡಿ ಇದು.
ಇಲ್ಲ ಇಲ್ಲ ಸರ್, ಓಕೆ ಓಕೆ.
ಹಾಂ, ಬಾಕ್ಸ್ಗೆ ಯಾರನ್ನು ಮುಟ್ಗಿಟ್ಟಾರೋ? ಹಾಂ, ಹೊಸ್ತಾನು ಡಬ್ಬ ಹಾಕಿ ಸರ್ ದಯವಿಟ್ಟು.
ಡಿಸೈನ್ ಮಾಡ್ಕೊಂಡು ಮಾಡ್ತಾರೆ.
ಹಾಂ, ಮೂಷೆ ಕೊಚ್ಚಲ್ದ?
మూసిండారు
ಇದೆ
ಹಾಂ, ಹಾಂ, ಅದೇ ನೋಡಿ ಎಷ್ಟಿರ್ಬೋದು ಇಷ್ಟು ಅಪ್ರಾಕ್ಸಿಮೇಟ್ ಇದು ನೋಡಿ ಅಲ್ಲಿಂದ ಎಂಡ್
ಕಾಂಕ್ರೀಟ್ ಸ್ಲ್ಯಾಬ್ ಹಾಕೋರು.
అంటే ఇంకా ಹೆಚ್ಚು తక్కువనా
ನೂರೈವತ್ತು ಮೀಟ್ರ್ ಇದೆ ಸರ್.
ಏನಾಗ್ಬೋದು ಅಪ್ರಾಕ್ಸಿಮೇಟ್ ಏನಾಗ್ಬೋದು
ಸರ್? ಈ ಚಪ್ಪಡಿ ಚರ ಚಪ್ಪಡಿ ಹಾಕಿದ್ರೆ ಕಡಿಮೆ ಬರುತ್ತೆ, ಕಾಂಕ್ರೀಟ್ ಹಾಕಿದ್ರೆ ಜಾಸ್ತಿ ಬರುತ್ತೆ.
ಕಾಂಕ್ರೀಟ್ ಎಷ್ಟು ಬರ್ಬೋದು?
ಕಾಂಕ್ರೀಟ್ ಆದರೆ ಆಗುತ್ತೆ ಸರ್ ಒಂದು ಒಂದು ಫೈವ್ ಲ್ಯಾಕ್ಸ್ ಸಿಕ್ಸ್ ಲ್ಯಾಕ್ಸ್ವರೆಗೂ.
ಹೌದಾ? ಅದೇ ಸ್ಲ್ಯಾಬ್ ತಂದು ಕೂರಿಸ್ಬಿಡೋದಾ?
ಸುಮಾರು ಇದೆ ಅಣ್ಣ ಈ ಲೈನು.
ರೆಡಿಮೇಡ್ ಸ್ಲ್ಯಾಬ್ ಸ್ಲ್ಯಾಬ್ ತಂದು
ಈ ಲೈ- ಈ ಲೈನ್ ಲೈನೇ ಸಮಸ್ಯೆನೇ ಇದೆ. ಮನೆಗೆ ಸ್ಮೆಲ್ಲು,
ನಾನು ಕೊಡ್ತೀನಿ.
ಆಯ್ತು ಆಯ್ತು.
ಹಂಗೆ ಇದೆ ಮನೆಗಳ ಸಮಸ್ಯೆ.
ಅಂದರೆ ಇದ್ರ ಮೇಲೆ ಯಾರು ಓಡಾಡಲ್ಲ ಸರ್. ಚಪ್ಪಡಿ ಹಾಕಿದ್ರೆ ಸಾಕು ಸರ್.
ಹೌದಾ? ಚಪ್ಪಡಿಗೆ ಎಷ್ಟು ಖರ್ಚು ಬರುತ್ತೆ?
ಚಪ್ಪಡಿ ಆದರೆ ನಾವು ಕಾಂಕ್ರೀಟ್ಗಿನ್ನ ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಗುತ್ತೆ. ಈಗೇನೆಲ್ಲ ಕಟ್ ಮಾಡ್ತಾರೆ ಸರ್.
ಓಕೆನಾ? ಚಪ್ಪಲಿ ಲೇಪಿಚ್ಚದ್ನ
ಚಪ್ಪಡಿ ಹಾಕಿದ್ರೆ ಚಪ್ಪಡಿ ಹಾಕಿ ಸನ್ ಪಾಯಿಂಟ್ ಮಾಡಿದ್ರೆ ಏನು ಸ್ಮೆಲ್ ಏನು ಬರಲ್ಲ,
ಲೇಪಿಚ್ಚದ ಎಟ್ಲಾ
ಸ್ಮೆಲ್ ಬರಲ್ಲ.
చప్లీ వేసిన ఎత్తుకొని వచ్చింది నేను చప్లీలు పక్కకి ఎత్తుకొని క్లీన్ చేసుకొని వచ్చిన.
ఇప్పుడు చప్లీ చప్లీ వేస్తే
ನೋಡು ತಿರ್ಗಾ స్లాబ్ వేస్తే తిరిగి అంతా ఇండ్లు గిండ్లు వేసుకుని వేస్తే అందరూ వచ్చే ఓ అదే పీకూడదు మీరు.
లేదు సార్, లేదు సార్. గుళ్ళు వేసుకొని గుళ్ళు మార్కెట్ దాకా అవుతుంది సార్. ఇది దావ అయిపోతుంది
దావా అయిపోతుంది అన్న, రోడ్ అవుతుంది
కదా. చప్పడీలు వేస్తే రోడ్ అయ్యలే.
ಚಪ್ಪಡಿ ಹಾಕಿದ್ರೆ ಆಗಲ್ಲ, ಗಾಡಿ ಓಡಾಡೋರಿಗೆ ಭಯ ಆಗುತ್ತೆ, ಸ್ವಲ್ಪ ಹೆದರ್ಕೊಂತಾರೆ, ಮುರ್ಗಿರ್ದು ಹೋಗ್ತವೆ ಅಂತ ಹೇಳಿ.
ಸ್ಲ್ಯಾಬೇ ಹಾಕಿ ಸರ್, ಹಾಕಿ ಒನ್ ಟೈಮು ಹಾಕಿ ನಾನು ಕೊಡ್ತೀನಿ.
ಆಯ್ತು ಸರಿ ಆಯ್ತು ಆಯ್ತು, ಹೌದು ಸರ್, ಗೊತ್ತು ಬರ್ಕೊಂಡಿದ್ದೀನಿ.
ನೋಟ್ ಮಾಡ್ಕೊಂಡು ಎಸ್ಟಿಮೇಷನ್ ಸರ್. ಆ ಕಡೆ ಈ ಕಡೆ ಎರಡು ಮೂರಿ, ಈ ಕಡೆ ಸ್ಲ್ಯಾಬ್ ಕವರು, ಈ ಕವರು ಮಾಡಿಬಿಡಿ
ಸರಿ ಸರ್.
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 ಸರ್, ಹತ್ತು ಕಡೆ ಒಂದು ಗೇಟ್ ವಾಲ್ ಹಾಕ್ಬೇಕಂತ ಮುನ್ಸ ಇದೇನಪ್ಪ ಮುನ್ಸಿಪಲ್ ಆಫೀಸರ್ಗೆ ಹೇಳಿದ್ರೆ ಗೇಟ್ ವಾಲ್ ಹಾಕ್ಬೇಕು ಹತ್ತು ಕಡೆ ನೀರು ಅಲ್ಲೆಲ್ಲೋ ಇದ್ರ ಹತ್ರ ಮನುಷ್ಯನ ಬಲ್ಲೆ ಹೋಗೋ ರೋಡೆಲ್ಲ ಹಾಕ್ಬೇಕಂತ.
ನನಗೆ ಎಲ್ಲಿ ಸರಿಯಾಗಿ ಹೇಳಿ ಸರ್. ಹೌದಾ? ಅದು ಅಡ್ರೆಸ್ ಹೇಳಿದ್ರೆ ಈಗ ನೋಟ್ ಮಾಡಿಸ್ಬಿಡ್ತೀನಿ.
ಹ್ಞೂ, ಆ ಗೇಟ್ ಏನೋ ಅರವತ್ತು ಸಾವಿರ ಆಗ್ತೈತೆ, ಯಾರು ಕೊಡ್ತಾರೆ ಯಾರು ಕೊಡಲ್ಲ. ಇವತ್ತು ಆನಂದ್ ರೆಡ್ಡಿ ಇದ್ದಂಗಿಂದ ಕೇಳಿ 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 ಸಾಕಾಯ್ತು.
ಅ- ಅಲ್ಲ ಗೇಟ್ ವಾಲ್ ಹಾಕ್ಸೋದ್ರಿಂದ ನಮ್ಗೆ ಏನು ಸಮ
ಹತ್ತು ಕಡೆ ನೀರು ಫುಲ್, ಅಲ್ಲಿಂದ ಇಲ್ವೇ ಇಲ್ಲ ನೀರು, ಇವ್ರ ಕಡೆಗೂ ಇಲ್ಲ ನೀರು,
ಆ.
ಈ ಕಡೆ ಬರ್ತಾ ಇಲ್ಲ, ಆ ಕಡೆ ಡೌನ್ ಕೊಟ್ಟು ಹೋಗ್ತಾ ಇದೆ ಅಂತ.
ಇವ್ರ ಕಡೆ ಎಲ್ಲ ಹೋಗ್ತಾ ಇಲ್ಲ. ಅಲ್ಲಿ ಗೇಟ್ ವಾಲ್.